ಹಾಯ್ ಫ್ರೆಂಡ್ಸ್, ನಾನಿವತ್ತು ಚಿಕನ್ ಸಾಂಬಾರ್ ಮಾಡ್ತಾಯಿದ್ದೀನಿ. ಚಿಕನ್ ಸಾಂಬಾರಿಗೆ ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಅರ್ಧ ಈರುಳ್ಳಿ ಹಚ್ಕೊಂಡಿದ್ದೀನಿ, ಸ್ವಲ್ಪ ಪುದೀನ ಹಚ್ಕೊಂಡಿದ್ದೀನಿ. ಮಸಾಲೆ ರುಬ್ಕೊಳ್ಳೋದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊ ಆ್ಯಂಡ್ ಸ್ವಲ್ಪ ಕೊತ್ತಂಬರಿ, ಚಕ್ಕೆ, ಲವಂಗ, ತೆಂಗಿನಕಾಯಿ, ಸ್ವಲ್ಪ ಗಸಗಸೆ ತೊಗೊಂಡಿದ್ದೀನಿ. ಬನ್ನಿ ಹೀಗೆ ಹೇಗೆ ಮಾಡೋದು ಅಂತ ನೋಡೋಣ. ಆಲ್ಮೋಸ್ಟ್ ನಾನು ಸಾಂಬಾರೆಲ್ಲ ಕುಕ್ಕರಲ್ಲೇ ಮಾಡೋದು. ಸೊ ಗ್ಯಾಸ್ ಹಚ್ಕೊಂಡೆ. ಸ್ವಲ್ಪ ಕುಕ್ಕರ್ ಕಾಯೋವರೆಗೂ ಬಿಡಬೇಕು, because ಸ್ವಲ್ಪ ಏನೋ ನೀರಿದ್ದರೆ ಎಣ್ಣೆ ಹಾಕಿದ್ರೆ ಸ್ವಲ್ಪ ಸಿಡಿಯುತ್ತೆ. ಸೊ ಹಾಗಾಗಿ ಟೂ ಮಿನಿಟ್ಸ್ ವೆಯ್ಟ್ ಮಾಡಿ ಆಮೇಲೆ ಎಣ್ಣೆ ಹಾಕ್ಕೊಬೇಕು.
ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಹಚ್ಚಿಟ್ಕೊಂಡು
ಇರೋ ಈರುಳ್ಳಿ ಹಚ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಫ್ರೈ ಮಾಡ್ಕೊ ಫ್ರೈ ಆಗೋವರೆಗೂ ಎಣ್ಣೆ ಫ್ರೈ ಆಗೋವರೆಗೂ ಬಾಡಿಸ್ಕೊಳ್ಬೇಕು. ಒಂದು ಬಾಣಲಿ ಇಟ್ಕೊಂಡು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಮಸಾಲೆಗೆ ಹಾಗೆ ಹಾಕಿದ್ರೆ ಸ್ವಲ್ಪ ಹಸಿ ಹಸಿ ಅನಿಸುತ್ತೆ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಖಾರ ರುಬ್ಕೊಂಡ್ರೆ ಟೇಸ್ಟು ಸ್ವಲ್ಪ ಚೆನ್ನಾಗಿರುತ್ತೆ. ಈರುಳ್ಳಿ ಗೋಲ್ಡನ್ ಬ್ರೌನ್ ಬಂದಿದೆ. ಸೊ ಈಗ ಚಿಕನ್ ಹಾಕೊಂಬರೋಣ. ಈಗ ಚಿಕನ್ ಹಾಕ್ತಾ ಇದ್ದೀನಿ. ಚಿಕನ್ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಆಡಿಸ್ಬೇಕು. ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಚಿಕನ್ ಬೇಯೋ ಅಷ್ಟರಲ್ಲಿ ನಾವು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ ಕಾದಿದೆ. ಈರುಳ್ಳಿ ಆ್ಯಂಡ್ ಬೆಳ್ಳುಳ್ಳಿ ಎಲ್ಲ ನಾವೇನು ಹೆಚ್ಚಿಟ್ಕೊಂಡಿದ್ದೀವಿ ಅದನ್ನು ಹಾಕ್ಬಿಟ್ಟು ಹುರ್ಕೊಳ್ಳೋಣ. ಎಲ್ಲ ಒಂದೇ ಸಲ ಹಾಕಿದ್ದೀನಿ, ಸೊ ಟೈಮ್ ಆಗಿದೆ ಅಂತ. ಸೊ ನೀವು ಫಸ್ಟು ಟೈಮ್ ಇದ್ದರೆ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಆಮೇಲೆ ಟೊಮೆಟೊ ಹಾಕ್ಕೊಳ್ಳಿ.
ಮಸಾಲೆ ಏನು ತುಂಬ ಬಿಸಿ ಆಗೋದೇನು ಬೇಡ, ಸ್ವಲ್ಪ ಮೆತ್ತಗಾದರೆ ಸಾಕು. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹೇಗೂ ಗ್ರೈಂಡ್ ಮಾಡಿ ಮತ್ತೆ ಸಾಂಬಾರಲ್ಲಿ ಬಾಯ್ಲ್ ಆಗುತ್ತಲ್ಲ. ಸೊ ಇದಕ್ಕೇನೆ ನಾನು ಇನ್ನೊಂದು ಪ್ಲೇಟಲ್ಲಿ ಇದ್ದಿದ್ದು ಕಾಯಿ, ಟಮ ಲೈಕ್ ಕೊತ್ತಂಬರಿ, ಸ್ವಲ್ಪ ಗಸಗಸೆ ಇದನ್ನು ಹಾಕ್ಕೊಂಡಿದ್ದೀನಿ. ಎಲ್ಲ ಒಟ್ಟಿಗೆ ಹಾಕಿ ಒಂದು ಎರಡು ನಿಮಿಷ ಹುರ್ಕೊಳ್ಳಿ ಸಾಕು. ಚಿಕನ್ ಬೇಯ್ತಾ ಇದೆ. ಚಿಕನ್ ಇದೇನು ನೀರು ಬಿಟ್ಕೊಂಡಿರುತ್ತೆ ಅದು ಫುಲ್ಲು ಡ್ರೈ ಆಗಬೇಕು. ಸೊ ಡ್ರೈ ಆದಮೇಲೆ ಮಸಾಲ ಹಾಕಿ. ಈಗ ಚಿಕನ್ ಸ್ವಲ್ಪ ಬೇಯ್ತಾ ಇದೆ. ಇದಕ್ಕೇನೆ ಪುದೀನ ಹಾಕ್ಕೊಳ್ಳೋಣ. ಪುದೀನ ಫ್ಲೇವರ್ ಆ್ಯಂಡ್ ಸ್ಮೆಲ್ಲೆಲ್ಲ ಚೆನ್ನಾಗಿರುತ್ತೆ. ರುಬ್ಕೊಳಕ್ಕೆ ಹಾಕ್ಕೊಂಡ್ರೆ ಪುದೀನ ಅಷ್ಟು ಟೇಸ್ಟ್ ಬರಲ್ಲ, ಸಾಂಬಾರು ಟೇಸ್ಟ್ ಹೆಂಗಾಗುತ್ತೆ. ಸೊ ನೀವು ಒಗ್ಗರಣೆಗೆ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಹುರ್ಕೊಂಡಿರೋದು ಎಲ್ಲ ಡ್ರೈ ಆದಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಬಿಸಿದೇ ಹಾಕೋಕ್ಕೆ ಹೋಗಬೇಡಿ, ಲಿಡ್ಡೆಲ್ಲ ಹಾಳಾಗುತ್ತೆ. ಸ್ವಲ್ಪ ಹೊತ್ತು ತಣ್ಣಗೆ ಆದಮೇಲೆ ಮಿಕ್ಸಿಲಿ ಹಾಕ್ಕೊಳ್ಳೋಣ. ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಸೊ ಈಗ ಗ್ರೈಂಡ್ ಮಾಡ್ಕೊಳ್ಳೋಣ. ಟೂ ಸ್ಪೂನ್ ಧನಿಯಾ ಪೌಡರ್ ಹಾಕ್ಕೊಂಡಿದ್ದೀನಿ, ಟೂ ಸ್ಪೂನ್ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ಮಸಾಲ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ವಾಟರ್ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ನಿಮಗೆ ಯಾವ ರೀತಿ ಬೇಕು ಅಂತ. ಸೊ ಅದನ್ನು ನೋಡಿಕೊಂಡು ವಾಟರ್ ಹಾಕ್ಕೊಳ್ಳಿ.
ಏನ್ ಮಾಡ್ತಾನೆ ನೋಡುವಂತ ಬಾ ನೋಡುವ, ಏನೇನು ಮಾಡೋದು ನೋಡುವ.
ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು. ಆಲ್ಮೋಸ್ಟ್ ನಾನು ಸಾಂಬಾರಿಗೆ ಎಲ್ಲ ಕರಿಗೆ ಎಲ್ಲ ಕಲ್ಲುಪ್ಪೇ ಯೂಸ್ ಮಾಡೋದು, ಅದು ಗುಡ್ ಫಾರ್ ಹೆಲ್ತ್ ಅಂತ. ಸೊ ನಿಮ್ಮ ಮನೇಲಿ ಏನು ಯೂಸ್ ಮಾಡ್ತೀರಾ ಅದನ್ನು ನೀವು ಯೂಸ್ ಮಾಡ್ಕೊಬೋದು.
ಇಲ್ಲ, ಪ್ರೈಸ್ ಏನಾಯ್ತು? ಪ್ರೈಸ್ ಏನ್ ಮಾಡಿದೆ? ಎಲ್ಲ ಸಾಕು ಎಲ್ಲ.
ಸಾಂಬಾರು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ, because ಬಿಸಿ ಆದಮೇಲೆ ಸ್ವಲ್ಪ ಗಟ್ಟಿನೇ ಹಾಕಿರೋದು.
ನಮ್ಮ.
ವಿಷಲ್ ಹಾಕಿ ಟೂ ವಿಷಲ್ ಮಾಡಿ. ಸಾಂಬಾರು ತುಂಬ ಚೆನ್ನಾಗಾಗಿದೆ, ಕನ್ಸಿಸ್ಟೆನ್ಸಿ ಕೂಡ ಚೆನ್ನಾಗಿದೆ.